Hello guys, welcome back to my YouTube channel. ಈಗಾಗಲೇ ನಿಮಗೆಲ್ಲರಿಗೆ ಗೊತ್ತಿರುವ ಹಾಗೆ ರಕ್ಷಿತಾ ಇವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದಾರೆ. ನಂಗೆ ಗೊತ್ತಿಲ್ಲ ಏನಾಗ್ತಿದೆ ಈ ಬಿಗ್ ಬಾಸ್ ಅಲ್ಲಿ ಅಂತ. ಸ್ವಲ್ಪ ಖುಷಿಯಲ್ಲಿ ನಾನೊಂದು ಸ್ಟಾರ್ಟ್ ಮಾಡುವ ಅಂತ ಹೋಗಿದ್ದೆ ಬಿಗ್ ಬಾಸ್ ಸೀಸನ್ ಟ್ವೆಲ್ ಇದಿನ್ನು. ಬಟ್ ಈಗಾಗಲೇ ಎಲ್ಲರಿಗೆ ಕೂಡ ಈಗ ಕೋಟಿಗಟ್ಟಲೆ ಜನ ಇದ್ದಾರೆ ಯಾರು ನಮ್ಮ ಕರ್ನಾಟಕದಲ್ಲಿ, ಅವರಿಗೆಲ್ಲರಿಗೂ ಕೂಡ ತುಂಬಾನೇ ಬೇಜಾರಾಗಿದೆ. ವಿದೌಟ್ ರೀಸನ್ ಒಂಟಿ ಜಂಟಿಯಿಂದ ಎರಡೊಂದು ಟೀಮ್ ಮಾಡಿದ್ರೆ ಆಯ್ತಾ, ಇದರಲ್ಲಿ ಒಂಟಿಯವರನ್ನು ಮಾತ್ರ ಅಂದ್ರೆ ಅವರು ಡಿಸರ್ವಿಂಗ್ ಇದ್ದಾರಾ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಜಸ್ಟ್ ಫಾರ್ ಒಂಟಿ ಜಂಟಿ ಅಂತ ಮಾಡಿದಕ್ಕೆ ಜನಗಳು ವೋಟ್ ಹಾಕಿದ್ದಾರೆ. ಅದಕ್ಕೋಸ್ಕರ ಖಾಲಿ ಅವರನ್ನು ಐದು ಜನರನ್ನು ನಿಂತ್ಕೊಂಡು ಈ ಮೂರು ಜನರಲ್ಲಿ ಯಾರು ಹೋಗ್ಬೇಕು ಅಂತ ಕೇಳಿದ್ರು. ಸ್ಪಂದನ ಮತ್ತೆ ಇನ್ನೊಬ್ರು ಸಿಂಗರ್ ಒಬ್ರಿದ್ರು ಮತ್ತೆ ರಕ್ಷಿತಾ. ಇವರೆಂತ ಮಾಡ್ತಾರೆ ಅಂದ್ರೆ ರಕ್ಷಿತಾ ಅವರ ಹೆಸರು ತಗೊಳ್ತಾರೆ. ನಾನು ಆ, ರಕ್ಷಿತಾ ಅವರ ಫೇವರ್ ಆಗಿ ನಿಂತುಕೊಂಡು ಮಾತಾಡ್ತಿಲ್ಲ ಗಾಯ್ಸ್. ಯಾಕಂದ್ರೆ ನೋಡಿ, ಬಂದ ತಕ್ಷಣ ಅವರನ್ನು ಅವಮಾನ ಮಾಡಿ ಕಳಿಸುವುದಂದ್ರೆ ಇದುವೇ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲರೂ ಕೂಡ ಒಂದು ಆಸೆಯಲ್ಲಿ ಬಂದಿರ್ತಾರೆ. ಒಂದು ವೀಕ್ ಒಂದು ವೀಕ್ ಕೂಡ ಆಗ್ಲಿಲ್ಲ, ಸಡನ್ ಬಂದ್ರು ಬಿಗ್ ಬಾಸ್ನವರ ಅವರನ್ನು ಕರೆದುಕೊಂಡ್ರು, ಸಡನ್ ಅವರನ್ನು ನಾಮಿನೇಟ್ ಮಾಡಿ ಎಲಿಮಿನೇಟ್ ಮಾಡಿದ್ರು. ಅವರು ಬೇಡ, ರಕ್ಷಿತ್ ಅವರು ಅವರಿಗೆ ಕೂಡ ಇನ್ನು ಎಂತ ಇದು ಉಂಟು, ಅಪ್ಕಮಿಂಗ್ ಅಂದ್ರೆ ಇನ್ನು ನೆಕ್ಸ್ಟ್ ಅವರ ಫ್ಯೂಚರ್ ಉಂಟು. ಫ್ಯೂಚರ್ ನೋಡೋದಾದ್ರೆ ಎಲ್ಲರಿಗೂ ಉಂಟಲ್ಲ ಗೈಸ್. ಈಗ ಅವರು ಕೂಡ ಸೀರಿಯಲ್ ಎಲ್ಲ ಮಾಡ್ತಿರ್ತಾರೆ, ಒಂದು ಸೀರಿಯಲ್ ಇಲ್ಲದಿದ್ರೆ ಇನ್ನೊಂದು ಸೀರಿಯಲ್. ಅಪ್ಕಮಿಂಗ್ ಅಂತ ನೋಡುವಾಗ ಎಲ್ಲರಿಗೂ ಕೂಡ ಒಂದೊಂದು ರೀಸನ್ ಇರ್ತದೆ. ವಿದೌಟ್ ರೀಸನ್ ಅವರನ್ನು ರಕ್ಷಿತನ ಅವರನ್ನು ಹೊರಗೆ ಹಾಕುದು, ಜಾನ್ವಿ ಅವರು ಕೆಲವೊಂದು ವಿಷಯ ಕೊಟ್ರಲ್ಲ ದ್ಯಾಟ್ ಅದು ತುಂಬಾನೇ ರಾಂಗ್ ಅಂತ ಹೇಳ್ಬೋದು. ಆ್ಯಂಡ್ ಕಲರ್ಸ್ ಕನ್ನಡ ಅವರು ಕೂಡ ರಕ್ಷಿತ್ ಅವರು ಎಲಿಮಿನೇಟ್ ಆದ್ರು ಅಂತ ಹೇಳಿದ್ರು. ಒಂದು ಅವರನ್ನು ಕರೀಲೇಬಾರ್ದು. ಈಗ ಹತ್ತು ಕೆಲವರೆಲ್ಲ ಹೇಳ್ತಾರೆ ಇಷ್ಟು ಸೀಸನ್ ಅಲ್ಲಿ ಹದಿನೆಂಟು ಜನ ಮಾತ್ರ ಇದ್ರು, ಕಂಟೆಸ್ಟೆಂಟ್ ಯಾರಿದ್ರು ಹದಿನೆಂಟು ಜನ ಮಾತ್ರ ಇದ್ರು. ಬಟ್ ಈ ಸೀಸನ್ ಅಲ್ಲಿ ಹತ್ತೊಂಬತ್ತು ಜನ ತೆಕ್ಕೊಂಡು ಬಂದಿದ್ದಾರೆ. ಅವರಿಗೆ ಮುಂಚೆನೆ ಗೊತ್ತಿರ್ತದೆ. ಈಗ ಕಲರ್ಸ್ ಕನ್ನಡ ಅಂದ್ರೆ ಬಿಗ್ ಬಾಸ್ ಯಾರು ಇವರಿರ್ತಾರೆ ಅವರಿಗೆ ಮುಂಚೆನೆ ಗೊತ್ತಿದೆ ಹದಿನೆಂಟು ಜನ ಅಂತ. ಮತ್ತೆ ಯಾಕೆ ಅವರನ್ನು ಕರ್ಕೊಂಡು ಬರ್ಬೇಕಿತ್ತು, ರಕ್ಷಿತ್ ಅವರನ್ನು ಯಾಕೆ ಕರ್ಕೊಂಡು ಬರ್ಬೇಕಿತ್ತು? ಯಾಕಂದ್ರೆ ರಕ್ಷಿತ್ ಅವರು ವಿನ್ ಆಗುವಂತಹ ಚಾನ್ಸಸ್ ತುಂಬಾನೇ ಇದೆ ಅಂತ ಹೇಳಿ ರಕ್ಷಿತಾ ಅವರನ್ನು ಎಲಿಮಿನೇಟ್ ಮಾಡಿ ಕಳಿಸ್ತಿದ್ದಾರೆ. ಯಾಕೆ ಹೀಗಾಗ್ತುಂಟು ಗೊತ್ತಿಲ್ಲ. ಮತ್ತೆ ಇವತ್ತಿನ ಪ್ರೋಮೋ ಕೂಡ ನಾನು ನೋಡಿದೆ, ಅದ್ರಲ್ಲಿ ಎಂತ ಉಂಟು ಅಂತ ಹೇಳಿದ್ರೆ ಹೇಳಿಕ್ಕಾಗುದಿಲ್ಲ, ಸಡನ್ ನಿಮ್ಮನ್ನು ಎಲಿಮಿನೇಟ್ ಮಾಡ್ತೇವೆ ಹಾಗೆ ಹೀಗೆಲ್ಲ ಬಿಗ್ ಬಾಸ್ ಹೇಳಿದ್ರು. ಎಕ್ಸ್ಪೆಕ್ಟ್ the unexpected ಅಂತ ಹೇಳ್ತಾರೆ Bigg Boss, but this is a ನಾವು ಇದನ್ನು ಅವರ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ರಕ್ಷಿತ್ ಅವರು ಹೋಗ್ತಾರೆ ಅಂತ ನಾವು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಬಟ್ ರಕ್ಷಿತ್ ಅವರನ್ನು ಕಳಿಸಿದ್ರು. ಈಗ ನಾ ಹೇಳುದು ಎಕ್ಸ್ಪೆಕ್ಟ್ the unexpected ಇಂಥ ಟೈಪ್ ಇದ್ರೆ ಬಿಗ್ ಬಾಸ್ ಯಾಕೆ ಮಾಡ್ತಾರೆ ಅಂತ ನಂದೊಂದು ಕ್ವಶನ್ ಮಾರ್ಕ್ ಆಗಿದೆ. ಯಾಕಂದ್ರೆ ಎಲ್ಲರೂ ಕೂಡ ಸಿಡಿದು ಹೇಳ್ತಿದ್ದಾರೆ ನಮ್ಮ ಕಲರ್ಸ್ ಕನ್ನಡದವರಿಗೆ. ಯಾಕಂದ್ರೆ ವಿದೌಟ್ ರೀಸನ್ ಒಬ್ಬರನ್ನು ಕಳಿಸೋದು ಅಂತ ಹೇಳಿದ್ರೆ it's very wrong ಅಂತ ಹೇಳಿ ಗಾಯ್ಸ್. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕೋ until take care, bye. Subscribe ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹೇಳಿ. Love you all.